ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಭಕ್ಷಕ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ವಿಷಯದಲ್ಲಿ ಜಗಳ ಆಗುವಾಗೆ ಮಾಡೋದು ಸರಿಯಲ್ಲ. ನಮಗೆ ಮಹಾಭಾರತದಲ್ಲಿ ನೋಡಿದರೆ ದ್ರೋಣನಿಗೆ ಒಂದು ಗೋವಿನ ದ್ರುಪದ ಕೊಡದೇ ಇದ್ದದ್ರಿಂದಲೇ ಮಹಾಭಾರತ ಯುದ್ಧ ಆಯಿತು. ಒಂದು ಗೋವಿನ ಎಷ್ಟು ಮಹತ್ವ ಇದೆ ಭಾರತ ದೇಶದಲ್ಲಿ ಅನ್ನೋದು ಮಹಾಭಾರತದ ಕಥೆಯಲ್ಲೇ ಗೊತ್ತಾಗ್ತದೆ, ಒಂದು ಗೋವಿನ ಮಹತ್ವ. ಹಾಗಿರುವಾಗ ತದನಂತರವೂ ಅಷ್ಟೇ, ಗೋವು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಮಗೆ ಪೂಜ್ಯವಾಗಿತ್ತು. ನಮಗೆ ನೋಡಿದ್ರೆ ಎಲ್ಲ ಪ್ರಾಣಿಗಳಿಗೂ ರಕ್ಷಣೆ ಇದೆ, ವನ್ಯ ಪ್ರಾಣಿಗಳಿಗೆ ರಕ್ಷಣೆ ಇದೆ, ಬೀದಿ ನಾಯಿಗೆ ರಕ್ಷಣೆ ಇದೆ. ಬೀದಿ ನಾಯಿಯ ಬಗ್ಗೆ ನಾವು ಸುಪ್ರೀಂ ಕೋರ್ಟ್ ವರೆಗೆ ಹೋಗ್ತಾರೆ, ರಕ್ಷಣೆಯನ್ನು ಒದಗಿಸ್ತಾರೆ. ಆದ್ರೆ ಗೋವಿಗೆ ಒಂದು ರಕ್ಷಣೆ ಕೊಡುವಾಗ ಯಾಕೆ ಯಾರಿಗೂ ಅಷ್ಟೊಂದು ಬೇಸರ ಆಗ್ತದೆ ಅಂತ ಗೊತ್ತಾಗುದಿಲ್ಲ. ಈಗ ಗೋವಿನ ರಕ್ಷಣೆ ಆಗ್ಬೇಕು, ಅದರಿಂದಾಗಿ ಗೋವಿನಿಂದಾಗಿಯೇ ಸಮಾಜದಲ್ಲಿ ಬ್ರಿಟಿಷರ ಕಾಲದಲ್ಲಿಯೂ ಅಷ್ಟೇ ಈ ಗೋವಿನ ವಿಷಯವನ್ನೇ ಎತ್ತಿಕೊಂಡು ಅವರು ನಮ್ಮ ಸಮಾಜದಲ್ಲಿ ಬಿರುಕು ಹುಟ್ಟಿಸುವಂತೆ ಮಾಡಿದ್ದಾರೆ ನಮ್ಮ ದೇಶದಲ್ಲಿ. ಅದನ್ನ ನಂತರ ನಿಲ್ಬೇಕಾಗಿತ್ತು, ಆದ್ರೆ ಅದು ನಿಲ್ತಾ ಇಲ್ಲ. ಈಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಗೋ ರಕ್ಷಣೆಗಾಗಿ ಒಂದು ಕಾನೂನನ್ನು ತಂದರು. ಆ ಕಾನೂನು ಬಂದ ಮೇಲೆ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಿದೆ, ಗೋವುಗಳಿಗೂ ಒಂದು ತೃಪ್ತಿ, ಅತ್ತಿತ್ತ ಹೋರಾಟವೂ ಕಡಿಮೆ ಆಗಿದೆ. ಅದನ್ನು ಈಗ ತಿದ್ದುಪಡಿ ಮಾಡಬಾರ್ದು, ಮಾಡಿ ಮತ್ತೆ ಮೊದಲಿನ ಹಾಗೆ ಕೋಮುದ್ವೇಷಕ್ಕೋ ಅಥವಾ ಇನ್ಯಾವುದೋ ಆಂತರಿಕ ಜಗಳಕ್ಕೋ ಅವಕಾಶ ಮಾಡಿಕೊಡಬಾರ್ದು, ಈ ಕಾಯ್ದೆಯನ್ನ ತಿದ್ದುಪಡಿ ಮಾಡಬಾರ್ದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇವೆ. ಸಂವಿಧಾನದಲ್ಲಿಯೂ ಅಷ್ಟೇ, ಸಂವಿಧಾನದ ಆರ್ಟಿಕಲ್ 48ರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಗೋವಧೆಯನ್ನು ನಿಲ್ಲಿಸಬೇಕು ಅಂತೇಳಿ. ಮಹಾತ್ಮ ಗಾಂಧಿಯವರು ಕೂಡ ಗೋವಧೆ ಮಾಡಬಾರ್ದು ಅಂತ ಹೇಳಿದವರೇ. ಅಂತಹದ್ದಲ್ಲಿ ಸಂವಿಧಾನದ ಪುಸ್ತಕವನ್ನ ಕೈಯಲ್ಲೇ ಹಿಡ್ಕೊಂಡು ಮಹಾತ್ಮ ಗಾಂಧಿ ಆದರ್ಶವನ್ನು ಪಾಲಿಸುವವರು ನಾವು ಅಂತ ಹೇಳುವ ಸರ್ಕಾರ ನಮಗಿರುವಾಗ ಈ ಕಾನೂನನ್ನು ತಿದ್ದುಪಡಿ ಮಾಡುವ ಅವಶ್ಯಕತೆ ಆದರೂ ಏನು ಅಂತ ಸಂಶಯ ಬರ್ತದೆ. ಆದ್ದರಿಂದ ಕಾಯ್ದೆ ಬಂದ ಮೇಲೆ ಹೋರಾಟ ಮಾಡುವುದು ತುಂಬಾ ಕಷ್ಟ. ಕಾಯ್ದೆ ಬರುವ ಮೊದಲೇ ನಾವು ಒಂದು ಎಚ್ಚರಿಸುವುದೇನೆಂದ್ರೆ, ದಯವಿಟ್ಟು ಈ ಕಾಯ್ದೆಯನ್ನ ಬದಲಾವಣೆ ಮಾಡಬೇಡಿ. ಗೋ ಸಂರಕ್ಷಣಾ ಕಾಯ್ದೆ ಏನು ಕರ್ನಾಟಕದಲ್ಲಿ ಇದೆ ಅದು ಹಾಗೆ ಇರಲಿ, ಎಲ್ಲರೂ ಸಂತೋಷದಿಂದ ಸುಖವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿ ಅಂತ ಹೇಳೋದು ನಮ್ಮ ಒಂದು ಆಗ್ರಹ ಮತ್ತು ವಿನಂತಿ. ಅಲ್ಲ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಗೋ ರಕ್ಷಣಾ ವಿಭಾಗ Kadaba ಪ್ರಖಂಡ ಈ ಸಂಘಟನೆ ನೇತೃತ್ವದಲ್ಲಿ ನಡೆಯುವಂತ ಗೋವಿನ ಹಿತಕ್ಕೋಸ್ಕರ ಈಗಾಗಲೇ ರಾಜ್ಯ ಸರ್ಕಾರ ಗೋಹತ್ಯಾ ಕಾನೂನನ್ನು ತಿದ್ದುಪಡಿ ತರುವ ಆ ಒಂದು ಬಿಲ್ ಏನಿದೆ, ಕಾನೂನು ಏನಿದೆ, ಆ ಕಾನೂನಿನ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಸೇರಿರ್ತಕ್ಕಂಥ ನನ್ನೆಲ್ಲ ಸಂಘಟನೆಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಳೆದ 3 ವರ್ಷ, 2.5 ವರ್ಷಗಳ ಹಿಂದೆ ಧರ್ಮದ್ರೋಹಿ ಅವಿವೇಕಿ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದೋ ಆ ಎಲ್ಲ ಸಂದರ್ಭಗಳಲ್ಲಿಯೂ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂ ಸಮಾಜದ ಮೇಲೆ ಒಂದಷ್ಟು ಆಕ್ರಮಣ ಮಾಡತಕ್ಕಂಥ, ತುಳಿತ ಮಾಡತಕ್ಕಂಥ ಪ್ರಯತ್ನವನ್ನ ಆಗಾಗ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಗೋವಿನ ಹಿತಕ್ಕೋಸ್ಕರ, ಗೋವಿನ ರಕ್ಷಣೆಗೋಸ್ಕರ 2021-20ರಲ್ಲಿ ಒಂದು ಕಾನೂನನ್ನು ತಿದ್ದುಪಡಿಗೆ ತಂದ್ರು. ಆ ಅಕ್ರಮವಾಗಿ ಗೋ ಸಾಗಾಟ ಮಾಡತಕ್ಕಂತ ವಾಹನವನ್ನ ಜಪ್ತಿ ಮಾಡತಕ್ಕಂಥದ್ದು, ಜೊತೆಗೆ ಅಕ್ರಮವಾಗಿ ಗೋ ಸಾಗಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಒಳಪಡಿಸುವಂತದ್ದು, ಈ ರೀತಿ ತಿದ್ದುಪಡಿ ತಂದು ಈ ರಾಜ್ಯದಲ್ಲಿ ಗೋವಿನ ರಕ್ಷಣೆಗೋಸ್ಕರ ಒತ್ತು ಕೊಡುವಂತ ಕೆಲಸ ಕಾರ್ಯವನ್ನ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಮಾಡಿತ್ತು. ಬಂಧುಗಳೇ, ನಮಗೆಲ್ಲರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ 2.5 ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಿರಂತರವಾಗಿ ಹಿಂದೂ ಸಮಾಜದ ವಿರುದ್ಧ ಆಕ್ರಮಣ, ಒಂದಷ್ಟು ತುಳಿತವನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆ ಮುಂದುವರಿದ ಭಾಗವೇ ಇವತ್ತು ಆ ಒಂದು ಬಸವರಾಜ ಬೊಮ್ಮಾಯಿ ಅವರು ತಂದಿರತಕ್ಕಂಥ, ತಿದ್ದುಪಡಿ ಮಾಡಿರ್ತಕ್ಕಂಥ ಗೋಹತ್ಯಾ ಕಾನೂನಿನ ಬಿಲ್ ಏನಿದೆ, ಅದನ್ನು ಮತ್ತೆ ಅಕ್ರಮ ಗೋ ಸಾಗಾಟಗಾರರ ಪರವಾಗಿ ಅವರಿಗೆ ಸುಲಲಿತವಾಗುವುದಕ್ಕೋಸ್ಕರ ಇವತ್ತು ಆ ಬಿಲ್ಲನ್ನ ತಿದ್ದುಪಡಿ ಮಾಡುವುದಕ್ಕೋಸ್ಕರ ಒಂದು ದುಸ್ಸಾಹಸಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ. ನಮ್ಮೆಲ್ಲರ ಆಗ್ರಹ ಒಂದೇ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗಲೂ ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಬೇಕಾಗಿತ್ತು, ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಲಿಲ್ಲ. ಈ ದೇಶದ ಹೋರಾಟ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಗಾಂಧೀಜಿಯವರ ಕನಸೇನಿತ್ತು, ನಾವು ಸ್ವಾತಂತ್ರ್ಯ ತಂದವರು ಅಂತ ಇವತ್ತು ಏನು ಫೋರ್ಸ್ ಕೊಟ್ಟು ಆ ಒಂದು ಆಡಳಿತ ಮಾಡುವುದಕ್ಕೋಸ್ಕರ ಸ್ವಾತಂತ್ರ್ಯ ತಂದಿದ್ದೇವೆ ಅಂತ ಆಗಾಗ ಏನು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಈ ರೀತಿಯ ಬ್ರಿಟಿಷರನ್ನ ಈ ನೆಲದಿಂದ ಓಡಿಸಿ ಮತ್ತೆ ಈ ದೇಶದಲ್ಲಿ ಕಾನೂನು ತರಬೇಕು, ಗೋವಿಗೆ ಆದ್ಯತೆ ಕೊಡಬೇಕು ಅನ್ನುವಂತ ದೃಷ್ಟಿಕೋನ ಇಟ್ಟುಕೊಂಡು ಸ್ವಾತಂತ್ರ್ಯ ಹೋರಾಟ ನಡೆದಿತ್ತು. ಆ ಹೋರಾಟ ನಡೆದ ನಂತರ ಬಂದಿರತಕ್ಕಂತ ಎಲ್ಲ ಸರ್ಕಾರ, ಕಾಲಕಾಲದಲ್ಲಿ ಬಂದಿರತಕ್ಕಂತ ಸರ್ಕಾರ ಗೋವಿನ ಬಗ್ಗೆ ಪ್ರಹಾರ ಮಾಡತಕ್ಕಂತ, ಗೋವಿನ ಬಗ್ಗೆ ರಕ್ಷಣೆ ಮಾಡತಕ್ಕಂಥದ್ದನ್ನು ಬಿಟ್ಟು ಗೋಕಳ್ಳರಿಗೆ, ಗೋ ಭಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ತರುವಂತ ಪ್ರಯತ್ನ ಮತ್ತು ಕಾನೂನು ತಂದಿರತಕ್ಕಂತ ಸಾಕಷ್ಟು ಉದಾಹರಣೆಗಳನ್ನ ಕಂಡಿದ್ದೇವೆ. ಆದ್ರೆ ಕಳೆದ 2.5 ವರ್ಷಗಳ ತಂದಿರತಕ್ಕಂತ ಕಾನೂನನ್ನ ಮತ್ತೆ ತಿದ್ದುಪಡಿ ಮಾಡಿದ್ರೆ, ಮತ್ತೆ ತಿದ್ದುಪಡಿ ಮಾಡಿದಾಗ ಈ ರಾಜ್ಯದಲ್ಲಿ ಮತ್ತೆ ಅಶಾಂತಿ ನಿರ್ಮಾಣ ಆಗ್ತದೆ ಅನ್ನುವಂತ ಸಂದೇಶವನ್ನ ಸರ್ಕಾರಕ್ಕೆ ಇವತ್ತು ಕೊಡಬೇಕಾಗಿದೆ. ನಮ್ಗೆ ಗೊತ್ತಿದೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯರಾಗಿರ್ತಕ್ಕಂಥ DK Shivakumar ಅವರು ಆಗಾಗ ದೇವಸ್ಥಾನಗಳಿಗೆ ಓಡಾಟ ಮಾಡ್ತಾರೆ. ದೇವಸ್ಥಾನ ಆ ಒಂದು ದೇವಸ್ಥಾನಗಳಿಗೆ ಹೋಗಿ ಗೋವಿನ ಪೂಜೆ ಮಾಡತಕ್ಕಂತ ವ್ಯಕ್ತಿ ಇವತ್ತು DK Shivakumar ಆ ಒಂದು ಸದನದ ಒಳಗಡೆ ಇದ್ದಾಗಲೂ ಮತ್ತೆ ಗೋವಿನ ಹತ್ಯೆ ಮಾಡೋದಕ್ಕೋಸ್ಕರ ಅದಕ್ಕೆ ಸುಲಲಿತವಾಗಿರ್ತಕ್ಕಂಥ ಕಾನೂನು ತರ್ತಾರೆ ಅಂತ ಹೇಳಿದ್ರೆ ಯಾರನ್ನು ನಂಬಬೇಕು, ಯಾವುದು ನಾಟಕ ಅಂತ ಇವತ್ತು ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ನಾವೆಲ್ಲರೂ ಇವತ್ತು ನಮ್ಮ ಆಗ್ರಹ ಒಂದೇ, ಯಾವುದೇ ಕಾರಣಕ್ಕೆ 2020ರಲ್ಲಿ ತಂದಿರತಕ್ಕಂಥ ಬಿಲ್ ಅನ್ನ ತಿದ್ದುಪಡಿ ಮಾಡಬಾರದು. ಬಹುಸಂಖ್ಯಾತ ಹಿಂದೂ ಸಮಾಜದ ಭಾವನೆ ಏನಿದೆ ಆ ಭಾವನೆಗೆ ಗೌರವ ಕೊಡುವಂತ ಕೆಲಸ ಕಾರ್ಯವನ್ನ ಇನ್ನಾದ್ರೂ ತಾವು ಮಾಡಿ ಅನ್ನುವಂತ ಆಗ್ರಹಕ್ಕೋಸ್ಕರ ಇವತ್ತು ರಸ್ತೆಗೆ ಇಳಿದಿದ್ದೇವೆ. ಬಂಧುಗಳೇ, ನಮ್ಮೆಲ್ಲರ ಆಗ್ರಹ ಒಂದೇ, ಯಾವುದೇ ಕಾರಣಕ್ಕೆ ತಿದ್ದುಪಡಿ ಮಾಡಬೇಡಿ. ತಿದ್ದುಪಡಿ ಮಾಡಿದಾಗ ಮತ್ತೆ ಈ ರಾಜ್ಯದಲ್ಲಿ ಅಶಾಂತಿ ನಿರ್ಮಾಣ ಆಗ್ತದೆ. ಕಳೆದ 2 ವರ್ಷಗಳ ಇತಿಹಾಸವನ್ನು ತಗೊಳ್ಳಿ, 2 ವರ್ಷದಲ್ಲಿ ಯಾವುದೇ ಠಾಣೆಗಳಲ್ಲಿ ಗೋವಿನ ಅಕ್ರಮ ಸಾಗಾಟಕ್ಕೋಸ್ಕರ ಆ ಒಂದು ಕೇಸ್ಗಳು ನಡೀಲಿಲ್ಲ, ಕೋಮು ಗಲಭೆ ನಡೀಲಿಲ್ಲ. ಮತ್ತೆ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಕಾನೂನನ್ನು ತಿದ್ದುಪಡಿ ತರಬೇಡಿ ಅನ್ನುವಂತ ಆಗ್ರಹವನ್ನು ಇವತ್ತು ಸರ್ಕಾರಕ್ಕೆ ಮಾಡಬೇಕಾಗಿದೆ. ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಗೋವಿನ ಹತ್ಯೆಯ ಬಗ್ಗೆ ಕಠಿಣ ಕಾನೂನು ಬೇಕು. ಗೋವಿನ ಹತ್ಯೆಯ ಬಗ್ಗೆ ಕಠಿಣ ಕಾನೂನು ಬಂದಾಗ ಮಾತ್ರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ತರಲಿಕ್ಕೆ ಸಾಧ್ಯ ಇದೆ. ಅದನ್ನ ತಾವು ಮಾಡಿ ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡಿ. ಯಾವುದೇ ಕಾರಣಕ್ಕೆ ಇವತ್ತು ಅಲ್ಪಸಂಖ್ಯಾತರು ಈ ಬಿಲ್ಲಿನ ಬಗ್ಗೆ ಒತ್ತಡ ತರ್ತಾ ಇಲ್ಲ. ತಾವು ಯಾಕೆ ಈ ಮುಂದೆ ಹೋಗಿ ಬಿಲ್ಲನ್ನ ತಿದ್ದುಪಡಿ ತರ್ತೀರಿ ಅಂತ ಗೊತ್ತಿಲ್ಲ. ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತಂದು ಅಲ್ಪಸಂಖ್ಯಾತರನ್ನ ಮನ್ನಣೆ ಮಾಡೋದಕ್ಕೋಸ್ಕರ, ಖುಷಿ ತರುವುದಕ್ಕೋಸ್ಕರ ಈ ಬಿಲ್ ತರ್ತಾ ಇದ್ದೀರಿ ಅಂತ ನಾವು ನಂಬ್ತೇವೆ. ಖಂಡಿತ ಇದಕ್ಕೆ ನಮ್ಮ ವಿರೋಧ ಇದೆ. ಇಡೀ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಸಂಘ ಪರಿವಾರ ಇರ್ಬೋದು, ಇವತ್ತು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೆ ತಿದ್ದುಪಡಿ ತರಬೇಡಿ, ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ಗೌರವ ಕೊಡಿ, ನಮ್ಮ ಭಾವನೆಗೆ ತಾವು ಗೌರವ ಕೊಡಿ ಅನ್ನುವಂತ ಆಗ್ರಹದೊಂದಿಗೆ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆದ್ರೆ ಅದೇ ರೀತಿಯಲ್ಲಿ ಅವರಿಗೆ ಓಟು ಕೊಟ್ಟ ಹಿಂದೂಗಳ ಮಾನಸಿಕ ಸ್ಥಿತಿ ಏನಿದೆ ಅದನ್ನು ಗೌರವಿಸುವಂತ ಮನೋಭಾವ ಅಂತೂ ಆ ಉದ್ದಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಲ್ಲ ಅಂತ ಹೇಳುವಂತದ್ದು ಎಲ್ಲ ಹಿಂದೂಗಳಿಗೆ ಇವತ್ತು ಗೊತ್ತಾಗಿದೆ. ಏನು ಹಿಂದೂಗಳ ಮನಸ್ಸಿಗೆ ಆಘಾತವನ್ನು ತರುವಂತದ್ದು, ಏನು 2020ರ ಆ ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ಸರ್ಕಾರ ಏನು ತಂದಿತ್ತ, ಅದನ್ನು ಗಟ್ಟಿ ಕಠಿಣಗೊಳಿಸುವ ಬದಲಿಗೆ ಇವತ್ತು ಸರ್ಕಾರ ಸಡಿಲಗೊಳಿಸ್ಲಿಕ್ಕೆ ಹೊರಟಿದೆ. ಅದರ ಉದ್ದೇಶ ಒಂದೇ, ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಬೇಕು. ಏನು ಅಲ್ಪಸಂಖ್ಯಾತರು ಅಥವಾ ಗೋ ಹತ್ಯೆಯನ್ನು ಮಾಡುವವರು ಆ ಸಿಕ್ಕಿಬಿದ್ದಂತಹ ವಾಹನಗಳನ್ನ, ಆ ಗೋ ಸಾಗಾಟ ಮಾಡಿದಂತಹ ಹತ್ಯೆಗೆ ಸಾಗಾಟ ಮಾಡಿದಂತಹ ವಾಹನಗಳನ್ನು ಯಾವುದೇ ರೀತಿಯ ಜಾಮೀನು, ಕಠಿಣ ಜಾಮೀನು ಇಲ್ಲದೆ ಅದನ್ನು ಬಿಡುಗಡೆಗೊಳಿಸುವಂತಹ ಕಾನೂನನ್ನು ತಂದ್ರೆ ಏನು ಗೋಹತ್ಯೆಗಾಗಿ ಹೋರಾಟ ನಡೀತದ, ಏನು ಗೋಹತ್ಯೆಗಾಗಿ ಇವತ್ತು ಜನ ರಸ್ತೆಗೆ ಇಳಿದು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿಗೆ ಬೇಜಾರಾಗುವಂತ ವಿಷಯ ಅವರಿಗೆ ಅದನ್ನು ತಂದ್ರೆ ಇನ್ನಷ್ಟು ಗೋಹತ್ಯೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಏನು ಗೋಕಳ್ಳರು ಮತ್ತು ಗೋಹತ್ಯೆ ಮಾಡುವವರು ನಿರಂತರವಾಗಿ ರಾಜಾರೋಷವಾಗಿ ಗೋವನ್ನು ಸಾಗಾಟ ಮಾಡಿ ಹತ್ಯೆ ಮಾಡಿ ಅದನ್ನು ವಿಲೇವಾರಿ ಮಾಡುವಂತದ್ದು ನಾವು ನಮ್ಮ ಕಣ್ಣೆದುರಿಗೆ ನೋಡ್ಬೋದು. ಇವತ್ತು ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಏನಾಗಿರ್ಬೋದು, SP ಅವರಾಗಿರ್ಬೋದು, ಎಲ್ಲ ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಇವತ್ತು ಗೋಹತ್ಯೆಯ ಬಗ್ಗೆ ಕಠಿಣ ಕಾನೂನು ಜಾರಿಗೊಳ್ಬೇಕು, ಅವರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳುವಂತ ಆ ಕಾನೂನನ್ನು ಸಂರಕ್ಷಣೆ ಮಾಡ್ಬೇಕು ಅಂತ ಅವರ ಕೆಲಸವನ್ನು ಅವರು ಮಾಡ್ತಾ ಇದ್ರೆ, ಇವತ್ತು ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ರೀತಿಯ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯ ಕೆಲಸವನ್ನು ಮಾಡದೆ ಇವತ್ತು ಏಕಮುಖವಾಗಿ ಕೇವಲ ಆ ಗೋಹತ್ಯೆ ಗೋಕಳ್ಳರನ್ನು ರಕ್ಷಣೆ ಮಾಡ್ಲಿಕ್ಕೆ ಬೇಕಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಮಾಡ್ತಾ ಇವತ್ತು ಯಾವ ರೀತಿಯಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ನಾನು ಸಿದ್ದರಾಮಯ್ಯರಿಗೆ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಸಿದ್ದರಾಮಯ್ಯ ಆಗಿರ್ಬೋದು, ಉಪಮುಖ್ಯಮಂತ್ರಿ DK Shivakumar ಆಗಿರ್ಬೋದು, ಅಥವಾ ಅವರ ಸಂಪುಟದ ಎಲ್ಲರೂ ಆಗಿರ್ಬೋದು, ಅವರು ಯಾವುದ್ರ ಹಾಲು ಕುಡಿತಾರೆ? ಅವರು ಗೋವಿನ ಹಾಲು ಕುಡಿತಾರಾ ಅಥವಾ ಬೇರೆ ಯಾವುದೇ ಪ್ರಾಣಿಯ ಹಾಲು ಕುಡಿತಾರ? ಅಂದ್ರೆ ಅವರಿಗೆ ಮತಿ ಭ್ರಮಣೆ ಆಗಿದೆ ಅಂತ ಹೇಳುವಂತದ್ದು ಅದು ಸ್ಪಷ್ಟ. ಆ ಮತಿ ಭ್ರಮಿತ ಸರ್ಕಾರ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಕಾನೂನು ತರುವ ಅಲ್ಪಸಂಖ್ಯಾತರನ್ನು ಒಂದು ಖುಷಿಪಡಿಸುವ ಅಂತ ಹೇಳುವ ಏಕ ಉದ್ದೇಶ ಅಲ್ಲದೆ ಬೇರೆ ಏನಿಲ್ಲ. ಗಾಂಧೀಜಿಯವರು ಗೋಹತ್ಯದ ವಿರುದ್ಧ ಹೋರಾಟ ಮಾಡಿದ್ರು. ಇವತ್ತು ಮೊನ್ನೆ ಮೊನ್ನೆ ಏನು ಗುಜರಾತಿನ ಸರ್ಕಾರ, ಗುಜರಾತಿನ ಕೋರ್ಟ್ ಇವತ್ತು ಅಲ್ಲಿ 3 ಜನ ಗೋ ಕಳ್ಳರಿಗೆ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಮಾತ್ರ ಅಲ್ಲ, ಪ್ರತಿಯೊಬ್ರು 6 ಲಕ್ಷದಷ್ಟು ದುಡ್ಡನ್ನು ದಂಡವನ್ನು ಪಾವತಿಸುವಂತಹ ಒಂದು ಕಾನೂನನ್ನು, ಆ ತೀರ್ಪನ್ನು ಇಟ್ಟಿದ್ರೆ ಆ ಗುಜರಾತ್ ಸರ್ಕಾರ ಅವರನ್ನು ಏನು ಆ ನಿರ್ಧಾರವನ್ನು, ಕೋರ್ಟಿನ ನಿರ್ಧಾರವನ್ನ ಫೇಸ್ ಮಾಡುವುದನ್ನು ನೋಡಿ ಸಹಿಸಲಾರದೆ ಬಹುಶಃ ಈ ಸಿದ್ದರಾಮಯ್ಯನ ಸಂಪುಟ ಇವತ್ತು ಗೋಹತ್ಯೆ ಮಾಡುವವರಿಗೆ ಒಂದು ವಿಶಾಲವಾದ ಒಂದು ಪರ್ಮಿಷನ್ ಕೊಡೋ ರೀತಿಯಲ್ಲಿ, ಉದಾರವಾದಿತ್ವವನ್ನು ತೋರಿಸುವ ರೀತಿಯಲ್ಲಿ ಅವರನ್ನು ಪೋಷಣೆ ಮಾಡುವ ಕೆಲಸ ಮಾಡ್ತಾ ಇದೆ. ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ, ಬಹಳ ಹಿಂದಿನ ಕಾಲದಿಂದಲೇ ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ಬಂದು ಆ ಮುಖಾಂತರ ಬ್ರಿಟಿಷರು ಭಾರತಕ್ಕೆ ಬಂದಾಗ ಇಲ್ಲಿಯ ಸಂಸ್ಕಾರವನ್ನು, ಇಲ್ಲಿಯ ಸಂಸ್ಕೃತಿಯನ್ನು ಅದನ್ನು ನಾಶ ಮಾಡಬೇಕು ಅಂತ, ನಾಶ ಮಾಡಬೇಕಿದ್ರೆ ಇಲ್ಲಿಯ ಗೋ ಸಂಸ್ಕೃತಿಯನ್ನು ನಾಶ ಮಾಡಬೇಕು. ಇಲ್ಲಿಯ ಗೋವನ್ನು ಹತ್ಯೆ ಮಾಡುವಂತ, ಆ ಗೋ ಹತ್ಯೆಯನ್ನು ಮಾಡುವಂತ ಏನು ಕಸಾಯಿಖಾನೆಗಳಿದೆ ಅದನ್ನು ಜಾಸ್ತಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿದೆ, ನಾವು ಅಳ್ಬೇಕಾ ಅಥವಾ ನಗ್ಬೇಕಂತ ಗೊತ್ತಾಗ್ಲಿಕ್ಕಿಲ್ಲ. ಹಿಂದೂಗಳ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಅಂದ್ರೆ, ನಾವು ನಂಬುವ, ನಾವು ಆರಾಧಿಸುವ, ನಾವು ಪೂಜೆ ಮಾಡುವ ಗೋವನ್ನು ಪ್ರತಿ ಈ ಸರ್ತಿ ಈ ಸಲ ಅಂತೂ ಬಹಳ ಎಲ್ಲ ವಿಸ್ತೃತವಾಗಿ ಆ ಗೋವನ್ನ ಪೂಜೆ ಮಾಡುವಂತ, ಆ ಗೋವು ನಮ್ಮ ಮಾತೆ, 33 ಕೋಟಿ ದೇವತೆಗಳ ಆವಾಸ ಸ್ಥಾನ ಗೋವು. ಆ ಗೋವಿನ ಗಂಜಲದಿಂದ ಹಿಡಿದು ಅದರ ಪ್ರತಿಯೊಂದು, ಅದು ಹಾಲು, ಮೊಸರು, ತುಪ್ಪ ಯಾವುದೇ ವಿಷಯ ಆಗಿರ್ಬೋದು, ಆ ವಿಷಯ ಇಲ್ಲದ್ರೆ ನಮ್ದು ಯಾವುದೇ ರೀತಿಯ ಸಂಸ್ಕಾರ ಸಂಸ್ಕೃತವಾದ ಪೂಜೆ ಪುನಸ್ಕಾರಗಳು ನಡೀಲಿಕ್ಕಿಲ್ಲ. ಯಾವುದೇ ರೀತಿಯ ಯಾವುದೇ ಮನೆಯ ಮಗು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು DK Shivakumar ಆಗಿರ್ಬೋದು, ಅದು ಕೇವಲ ದೇವಸ್ಥಾನಕ್ಕೆ ಹೋಗುವಂತದ್ದು, ಅದು ಬಿಜೆಪಿಯವರ ಸೊತ್ತಲ್ಲ, ಅದು ಸಂಘಟನೆಯವರ ಸೊತ್ತಲ್ಲ, ಅದು RSS ಇವತ್ತು ಅನ್ಯಾಯ ಮಾಡ್ತಿದೆ ಅಂತ ಹೇಳಿದ್ರೆ ಅದರೊಟ್ಟಿಗೆ ಇನ್ನೊಂದು ಹೊಸ ಕಾನೂನು ಅಂತ ತರುವಂತ ಒಂದು ಹೊಸ ತೀರ್ಮಾನ ತಗೊಳ್ಳುವಂತದ್ದು ಏನು ದ್ವೇಷ ಭಾಷಣ. ಬಹುಶಃ ನಾನು ಅವರಿಗೆ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಇಂಥ ಕಾನೂನುಗಳನ್ನು, ಇಂಥ ನಿರ್ಧಾರಗಳನ್ನು ಅವರ ಸರ್ಕಾರದವರ ಸಂಪುಟ ತಗೊಳ್ತಾ ಇದ್ರೆ ಅವರಿಗೆ ನಾವು ಶಾಬಾಸ್ಗಿರಿ ಹೇಳ್ಬೇಕಾ, ಅಥವಾ ನೀವು ಗೋಹತ್ಯೆಯ ಆ ನಿಷೇಧ ಕಾನೂನನ್ನು ಸಡಿಲಗೊಳಿಸುವುದು ಸರಿ ಅಂತ ಹೇಳಿ ಅವರಿಗೆ ಸನ್ಮಾನ ಮಾಡ್ಬೇಕಾ? ಇದನ್ನು ದೇಶ ಭಾಷಣ ಮಾಡದೆ ಮತ್ತೆ ನಾವು ಅವರಿಗೆ ಪ್ರೋತ್ಸಾಹಕರಣ ಭಾಷಣ ಮಾಡ್ಬೇಕಾ ಅಂತ ಹೇಳುವಂತ ನನ್ನ ಪ್ರಶ್ನೆ. ಇವತ್ತು ದೇಶ ಭಾಷಣ ಮಾಡಿದ ಹಿಂದೂಗಳ ಮೇಲೆ ಅವರಿಗೆ ಕಾನೂನು ಕ್ರಮ ತಗೊಳ್ಳುವಂತನ್ನು ಮಾಡ್ತಾ ಇದೆ. ಇವತ್ತು ಅಲ್ಪಸಂಖ್ಯಾತರು ಅಥವಾ ಆ ದುಷ್ಟ ಗೋಮುಖ ವ್ಯಾಘ್ರರು ಇವತ್ತು ರಾಜಾರೋಷವಾಗಿ ಪೇಟೆಯಲ್ಲಿ ಮಲಗಿದ ದನವನ್ನು ಕೊಂಡೋದ್ರು ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ಸರ್ಕಾರ ಅದಕ್ಕೆ ಕಟಿಬದ್ಧವಾಗಿ ನಿಂತಿದೆ. ಆ ರೀತಿಯ ಏನು ಗೋ ಸಂಸ್ಕಾರ, ಗೋ ಸಂಸ್ಕೃತಿ ಇದ್ದಾಗ ಮಾತ್ರ ಈ ಭಾರತದ ಸಂಸ್ಕಾರ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯ. ಇಲ್ಲಿಯ ಜನಜೀವನ, ಈ ನಾವು ಇವತ್ತು ಪ್ರಪಂಚಕ್ಕೆ ಭಾರತ ವಿಶ್ವವಂದ್ಯಳಾಗಿ ಹೋಗುವಂತ ದಿನಗಳಲ್ಲಿ ನಾವು ಗೋ ಸಂಸ್ಕೃತಿಯನ್ನು ನಾಶ ಮಾಡಿದಾಗ ಯಾವ ರೀತಿಯ ಪರಿಣಾಮ ಬೀಳ್ಬಹುದು ಅಂತ ನಾವು ಆಲೋಚನೆ ಮಾಡಬೇಕು. ಸರ್ಕಾರಕ್ಕೆ ಈ ಮುಖಾಂತರ ಸ್ಪಷ್ಟ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮುಖಾಂತರ ಏನು ಆ ಒಂದು ವಿಚಾರವನ್ನ ಜನಗಳ ಮುಂದೆ ಇಟ್ಟಂತ ಸರ್ಕಾರಕ್ಕೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದವರು ಕೇವಲ ಸಾಂಕೇತಿಕವಾಗಿ. ಆದ್ರೆ ಸರ್ಕಾರ ನೆನಪಿಡ್ಬೇಕು, ಎಲ್ಲಿಯಾದ್ರೂ ಈ ಕಾನೂನನ್ನು ಕಾನೂನಾಗಿ ಪರಿವರ್ತನೆಗೊಂಡು ಅದನ್ನು ನೋಟಿಫಿಕೇಶನ್ ಮಾಡಿದಾಗ ಈ ಜನಗಳು ನಾವೆಲ್ಲೂ ಬೀದಿ ಬೀದಿಗೆ ಬಂದು ಹೋರಾಟ ಮಾಡಿ ಅವರ ಏನು ಅವರಿಗೆ ಉತ್ತರ ಕೊಡ್ಲಿಕ್ಕೆ ಎಲ್ಲಾ ಜನಗಳು ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ಸರ್ಕಾರ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಲಿ. ಸಿದ್ದರಾಮಯ್ಯ ಸರ್ಕಾರ ಏನು ಅವರ ಸರ್ಕಾರ ಸಂಪುಟದವರಿಗೆ ಹಾಲು ಕುಡಿಯುವಂತ ಅಭ್ಯಾಸ ಇಲ್ಲ ಕಾಣ್ತದೆ, ಅವರಿಗೆ ಆಲ್ಕೋಹಾಲ್ ಮಾತ್ರ ಇದ್ರೆ ಸಾಕಾಗ್ತದೆ. ಆದ್ರೆ ಏನು ನಾವು ಬದುಕನ್ನು ಬದುಕಲಿಕ್ಕೆ ಹೋಗುವಂತ ಸಮಾಜ ಇವತ್ತು RSS ನಮ್ಮಲ್ಲಿ ನಿಷೇಧ ತರ್ಲಿಕ್ಕೆ ಪ್ರಿಯಾಂಕ್ ಖರ್ಗೆ ಅಂತ ಒಬ್ಬ ಮಂತ್ರಿ ಬೇಡದ ಮಾತನ್ನೆಲ್ಲ ಹೇಳಿದ್ರು. ಆದ್ರೆ ಅವರು ಸ್ಪಷ್ಟ ನೆನಪಿರ್ಲಿ, RS ನ ಬಗ್ಗೆ ಎಷ್ಟು ನಾವು ನಿಷೇಧದ ಮಾತು ಹೇಳಿದ್ರ ಅಷ್ಟು RSS ಮತ್ತೆ ಮತ್ತೆ ಈ ದೇಶವನ್ನು ಕಟ್ಟುವ ಕೆಲಸಕ್ಕೆ ತನ್ನ ವ್ಯಕ್ತಿ ನಿರ್ಮಾಣ ಮಾಡಿ ಈ ದೇಶದ ಏಳಿಗೆ ಸಹಕರಿಸುವಂತದ್ದು. ಇವತ್ತು ಜಗತ್ತು ಈ ತಿರುಗಿ ನೋಡ್ಬೇಕಿದ್ರೆ, ನಮ್ಮ ಭಾರತ ತಿರುಗಿ ನೋಡ್ಬೇಕಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆ ಶಕ್ತಿ ಏನು ಅಂತ ಹೇಳುವಂತದ್ದು. ಅಂದ್ರೆ ನಮ್ಮ ವಿಶ್ವಾಸ ಏನು ಅಂತ ಹೇಳಿದ್ರೆ, ಈ ಮಣ್ಣಿನ ಸಂಸ್ಕೃತಿ ಉಳಿಬೇಕು, ಈ ಮಣ್ಣು ನಮ್ಮ ದೇಶ ಉದ್ಧಾರ ಆಗ್ಬೇಕು, ಇಡೀ ಜಗತ್ತಿಗೆ ಬೆಳಕು ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು. ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರೀತಿಯ ಹೋರಾಟಕ್ಕೆ ಸಿದ್ಧರು ಅಂತ ಹೇಳುವಂತ ಎಚ್ಚರವನ್ನು ಆ ಕಾಂಗ್ರೆಸ್ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಭಕ್ಷಕ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಸ್ತಾ ಈ ಹೋರಾಟಕ್ಕೆ ಅವಕಾಶ ಕೊಟ್ಟ ಆ ಭ್ರಷ್ಟ ಸರ್ಕಾರಕ್ಕೆ ಮತ್ತೊಮ್ಮೆ ಧಿಕ್ಕಾರ ಹೇಳ್ತಾ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋ ಭಕ್ಷಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ನನ್ನ.